ಅಲ್ಲ ಆಯ್ಕೆ ನೋಡು, ನಮ್ಮ ಅಣ್ಣನ ಹೆಂಡತಿನ ಎಷ್ಟಿದ್ದಾಳ, ನಮ್ಮ ಅವ್ವನ ಕಡೆ ರೊಕ್ಕನ ಕೊಡಿಸ್ಕೊಡುವಲ್ಲ. ಏನ್ ಮಾಡ್ಬೇಕು, ಸಾಕಾಗೋಗೈತೆ ನೋಡು ನನಗೆ ಈಕೆ ಸಂಬಂಧ. ನಾಲ್ಕು ದಿನ ಹೊತ್ತಾತ ಬಂದ ತವ್ರ ಮನೆಗೆ, ಏನ್ ಮಾಡಿದ್ರು ರೊಕ್ಕ ಕೊಡಿಸ್ಕೊಡುವಲ್ಲ ನೋಡು. ನಮ್ಮವ್ವ ಕೊಡಾಕ ರೆಡಿ ಆಗೈತದ. ಈಕೆ ಏನಾರ ಒಂದು ಪಿಟ್ಟಿಂಗ್ ಇಟ್ಟ ಬಿಡ್ತಾಳ ನೋಡು ಬಂದು ತಾಯಿ. ನಾನು ನಮ್ಮ ಅತ್ತಿಗೆ ಮೆತ್ತಗದಾಳ ಅಂದ್ಕೊಂಡಿದ್ನಿವ, ಈಕೆ ಏನ್ ನೋಡಿದ್ರ ನನ್ನ ಎಲ್ಲ ಇದು ಮಾಡಂಗದಾಳ ಬಿಡ. ಇವ ಏನ್ ಮಾಡ್ಬೇಕಂತ ಗೊತ್ತಾಗೋಲ್ಲ ನನಗರ. ಅಲ್ಲ ನನ್ನ ಗಂಡಗರ ಹೇಳಿ ಬಂದ ನಾನು, ರೊಕ್ಕ ಇಸ್ಕೊಂಬರೋ ಮಟನೂ ಮನೆಗೆ ಬರಂಗಿಲ್ಲ ಅಂತ ಹೇಳೇನಿ. ಅಷ್ಟಾಗ್ಲಿ ಬ್ಯಾಡ ಬ್ಯಾಡ ಅನ್ನವ. ಸುಮ್ಮನೆ ನೀ ಎದಕ್ಕೆ ಹೊಂಟಿದ್ದಿ ತವ್ರ ಮನೆಗೆ, ಬ್ಯಾಡ ಅಂತ ಹೇಳಿದ್ರು ಕೇಳಿಲ್ಲ. ನಾ ಬಂದೆ ಇಲ್ಲಿ, ಇಲ್ಲಿ ನೋಡಿದ್ರೆ ಈಕೆ ಹಿಂಗೆ ಮಾಡಕತ್ತಾಳ ನಮ್ಮ ಅತ್ತಿಗೆ. ಏನು ಮಾಡ್ಬೇಕು ಒಂದು ತಿಳಿವಲ್ತು ಬಾಯವ ನನಗರ. ಹೆಂಗಾರ ಮಾಡಿ ನಮ್ಮ ಅವ್ವನ ಕಾಲ ಕೈ ಬಿದ್ದು ವಾಪಸ್ ಹೆಂಗಾರ ಮಾಡಿಸ್ಕೊಂಡು ಹೋಗ್ಬೇಕ ಈಗ ನಾನು. ಇಲ್ಲ ಅಂದ್ರೆ ಇದು ಲೆಕ್ಕ ಬಗ್ಗೆ ಹರಂಗಿಲ್ಲ, ಹೊಟ್ಟೆ ಇಸ್ಕೊಂಡು ಹೋಗ್ಬೇಕು ನಾ ರೊಕ್ಕನ. ಹ್ಞೂ ಇಲ್ಲಿ ಬಂದು ನಿಂತೀನಿ ನಾ, ಅಲ್ಲೆಲ್ಲ ಅಡುಗೆ ಮಾಡಿ ಊಟಕ್ಕೆ ಕರೆಯಕ್ಕೆ ಬಂದಿದ್ದೆ ನೀನು. ಅದಕ್ಕೆ ಅನ್ಕೊಂಡೆ ಇಲ್ಲಿ ನಿಂತು ಯಾರ ಜೊತೆ ಏನು ಪಂಟ ಹೊಡ್ಯಾತಾಳೋ, ಏನು ಏನು ಪ್ಲ್ಯಾನ್ ಮಾಡಕತ್ತಾಳ ಮನೆ ಮುರಿದು ಅಂತೇಳಿ ಇಲ್ಲಿ ನಿಂತ ನೋಡಿಕೆ ಬಂದು. ನಿಂಗೆ ಎದಕ್ಕೆ ಬೇಕು, ನಡು ಬಂದ ಬಿಡ್ತೀಯಲ್ಲ ಗುಂಡಿ ಹಂಗ ನಂದೆಲ್ಲಿ ಇಡ್ಲಿ ಅಂತೇಳಿ. ತನಗ ನಿಂದು ವಾರೆ ನೀ ಮಾಡ್ಕೋ ಹೋಗು, ಬರೇ ಇಂಥದ ನೋಡಿ ನಿಂದು. ಅಲ್ಲ ನಮ್ಮ ಅವ್ವನ ಕಡೆ ರೊಕ್ಕ ಇಸ್ಕೊಂಡ್ರೆ ನಿನಗೆ ಯಾಕೆ ಅಷ್ಟು ಸಂಕಟ ಬರತೈತಿ? ನಾನು ಹೊಳ್ಳ ಬಳ್ಳ ಅದನ್ನ ಕೇಳಾತ ನಿನಗ, ನೀ ಹೇಳವಲ್ಲಿ ಬರೇ ಸಂಕಟ ಬಿದ್ದು ಸಾಯಕತ್ತೀವ, ಏನಾತತ್ ನಿನಗ ಅಂತದ? ಹೆಂಗಾರ ಮಾಡ ನಮ್ಮ ಅವ್ವನ ಕಡೆ ಮಾತ್ರ ಇಸ್ಕೊಂಡು ಹೋಗಕ್ಕೆ ನೋಡ್ ರೊಕ್ಕ. ನಾನು ಹೋಗ್ಲಿ ಬಿಡ ಅಂತೇಳಿ ಬಿಡ್ತಿದ್ದೆ, ಆದ್ರೆ ನೀ ಏನು ಹಿಂಗೆ ಮಾಡಕತ್ತಿ ನೋಡು, ಇಸ್ಕೋಬಾರ್ದು ಅನ್ನೋ ಲೆಕ್ಕಕ್ಕೆ ನೀ ಮಾಡಾಕತ್ತಿಯಲ್ಲ, ನನ್ಗೆ ಬೇಕಂತ ಮುದ್ದಾಮ ಇಸ್ಕೊಂಡು ಹೋಗ್ಬೇಕು ಅನ್ಸಾತತ್ತೀಗ. ನಾ ಇಸ್ಕೊಂಡು ಹೋಗೇ ಹೋಗ್ಕತಿ, ನಂದ ಕತೆ ನಿಂದ ಕತೆ ನೋಡಿ. ಅಯ್ಯ ನೋಡ್ಕೋ, ಇಂಥರ್ನ ಭಾಳ ಮಂದಿ ನೋಡಿ ನಾನು. ನೋಡ್ಕೊ ನೋಡ್ಕೊ ಅಂತ ಇರು. ನನ್ನ ನೀನು ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಕೊನೆಗೆ ಮನೆಗೆ ಹೋಗುವೆ. ನಿನ್ನಂಥ ಹೆಣ್ಣಿಂದ ನನ್ನನ್ನು ಗೆಲ್ಲೋಕೆ ಆಸೆ ನಿನಗೆ ಆಸೆ. ಹ್ಮ್. ನಗಲಾರದೆ ಅಳಲಾರದೆ ಈ ಬದುಕಿನ ಆಟ. ದೊಡ್ಡೇ ದೊಡ್ಡಪ್ಪ ಅಂದ ನಮ್ಮಪ್ಪ ಶಿವಪ್ಪ ಟಂಟನ ಕಣ್ಣ. ಬಾಲೆ ಅತ್ತಿಯರಿಗೆ ಮಸ್ತ್ ಟಿಂಗಿಡ್ತಾನ ನೋಡಿ ಹೋಗಿ. ನಿನಗೆ ರೊಕ್ಕಲ್ಲ ನಿನ್ನ ಮನೆ ಬಿಟ್ಟ ಕಳ್ಸಿರ್ಬೇಕು ಅವ್ರು. ನಿಂದೆಲ್ಲ ಹೇಳ್ತಾನ ಪ್ಲಾನ್. ಏನ ನೀನು ನಿನ್ನ ಫೋನೇ ಮಾತಾಡತ್ತಿದ್ದಿಲ್ಲ ರೂಮ್ನಾಗ ನಿನ್ನ ಗಂಡನ ಜೊತೆ ಎಲ್ಲ ಕೇಳಿಸ್ಕೊಂಡನ. ನೀ ಏನು ನಾಟಕ ಮಾಡ್ಕೊಂಬಂದಿ ಏನು ಎಲ್ಲ ಗೊತ್ತಾಗಿತ್ತು ನನಗೆ. ಈಗ ಅತ್ತಿಯರ ಮುಂದೆ ಹೋಗಿ ಎಲ್ಲ ಕಟ್ಟಿ ಬಿಡ್ತಾನೆ ಅಷ್ಟು. ಅವಾಗ ಐತಿ ನೀನು ಬ್ಯಾಗ್ ಎಲ್ಲ ರೆಡಿ ಮಾಡಿ ಇಟ್ಕೋ, ಓಡಿಸ್ತಾರೆ ನಿನ್ನ ಮನೆ ಬಿಟ್ಟು. ಐತಿ ಮಸ್ತ್ ಮಜಾ ಐತಿ ನೀನು. ಇವ್ವ ಈಗೇನು ಕುಡಿಯಾಳ ನನಗೆ ಇಡೀ ಗಂಟೆ ಬಿದ್ದಂಗೆ ಗಂಟೆ ಬಿದ್ದತ್ ನೋಡುವ. ಇದು ಯಾ ಜಲಂದಾಗ ಏನು ಪಾಪ ಮಾಡಿದ್ನೇನು ಇಂಥ ಅದ್ಕೆ ಪಡ್ಯಾಕ. ಅಲ್ಲ ಏನು ಗಂಟೆ ಬಿದ್ದೈತೆ, ಸಾಕಾಗೋಗೈತೆ ನೋಡಿ ಇದ್ರ ಸಂಬಂಧ. ಎಲ್ಲದಕ್ಕೂ ಹಿಂಗ ಕಿಡ್ಡಿ ಮಾಡಿ ಬೆಂಕಿ ಹಚ್ಚಿಡಾಕ್ ಬರ್ತಾವ ನೋಡು, ಬರೀ ತಲೆ ಬ್ಯಾ ಹಿಡ್ದು ಹೋಗೈತೆ ನನಗರ. ಇವ್ವ ತಡಿ ನಮ್ಮ ಅವ್ವನಂತ ಹೋಗ್ಕನ ಫಸ್ಟ್. ನಮ್ಮ ಅವ್ವ ಹೇಳ್ತಾನಂತ ಏನಾರ ಒಂದು ಹೇಳಿ. ಮೊದಲ ಈಗ ನಮ್ಮ ಅವ್ವನ ಹಂಗ ಕರ್ಗಿಷನ್ ನಾ ಮನಸ್ಸು ಕೊಡಾಕ ಮತ್ತೆ ನೋಡಿ ಹಿಂಗೆ ಮಾಡ್ಬಿಡ್ತಾಳ ಇವ. ಸಾಕಾಗತ್ ನನಗೆ. ನಮ್ಮ ಅವ್ವ ಹೇಳ್ತಾನೆ ತಡಿ ನಾವು ಹೋಗಿ ಫಸ್ಟ್.
ಅವ್ವ ಅವ್ವ ಅಯ್ಯ ಬಾರ ನನ್ನ ಮಗಳ, ನಾನು ಹಂಗಾರ ಊಟಕ್ಕೆ ಹೊತ್ತಾತ ಕರೆದು ಬಂದಿದ್ದೆ ಆಕಿಗೆ ನಿರ್ಮಲಾಗ. ಎಲ್ಲಿ ಹೋಗಿದ್ದೆ ನೀನು? ಆಗಲ್ ಸುಟ್ಟಾತ ಹುಡುಕ್ಯಾಡಕತ್ ನಾನು. ಹಂಗ ಒಂದ ಸೌನಿ ಹುಡುಕ್ಯಾಡಾತ, ನೀ ಸಿಗವಲ್ವ, ಎಲ್ಲಿ ಹೋಗಿದ್ದಿ? ಇತ್ಲಾಗೆಲ್ಲ ನೋಡಿದ್ಯಾ, ಎಲ್ಲಿ ಹೋಗ್ಯಾಳ ಎಲ್ಲಿ ಹೋಗ್ಯಾಳ ಅಂತೇಳಿ. ಏನ್ ಬಿಡವ, ಇವರ ಫೋನ್ ಮಾಡಿದ್ರ ಮಾತಾಡ್ಕೊಂತ ಹಿತ್ಲ ನಿಂತಿದ್ದೆ ಅಲ್ಲೇ. ಯವ್ವ ನಿನ್ ಕಡೆ ನಾ ರೊಕ್ಕ ಕೇಳಿದ್ನಲ್ಲ ಹತ್ತು ಲಕ್ಷ ರೂಪಾಯಿ, ನನಗೆ ಬ್ಯಾ ಬಿಡು. ಯಾಕ ಇವರು ಬ್ಯಾಡ, ನಿಮ್ಮ ಅವನ ಕಡೆ ಕೇಳಬೇಡ, ಯಾಕೆ ನೀ ನಿಮ್ಮ ಅವ್ಗ ತ್ರಾಸ ಮಾಡತ್ತಿ ಪಾಪ, ಅವ್ರು ಆರಾಮದಾರ ಅವ್ರ ಪಡೆಗೆ ಅವರು, ನಮ್ಮ ಕಷ್ಟ ಹೋದ ಅವ್ರಿಗೆ ಯಾಕೆ ನೀ ತವ್ರ ಮನೆಗೆ, ನಾವು ಹೆಂಗಾರ ಮಾಡ್ಕೊಳ್ಳೋಣ ಬಂದ್ಬಿಡ ನೀ ಅನ್ನತ್ತಾರ. ನಾನು ಸಂಜೆ ಮುಂದೆ ಊರಿಗೆ ಹೋಗ್ಬಿಡ್ತಾನೆ ತಗೋ, ಯಾಕ ನನ್ನ ಮನಸ್ಸು ತಳಮಳ ಆಕತೈತಿ, ನಿಂದ್ರಂಗ ಆಗೋಲ್ದಿಲ್ಲ. ನನ್ನ ಗಂಡನ ಹಂಗ ಅನ್ನಕತ್ತಾನ ಅಂತಂದ್ರೆ ಮತ್ತೆ ಹೋಗ್ಬಿಡ್ತಾನಂತ, ಎದಕ್ಕೆ ಬೇಕಾಗೈತಿ ಸುಳ ಪಾಪ, ನಿಮಗೆ ತೊಂದರೆ ಕೊಡೋದು ಬೇಡ. ನನ್ನ ಗಂಡ ಭಯ ಆಕತ್ತಾನ, ತವ್ರ ಮನೆಗೆ ಯಾಕೆ ಹೋಗಿ ವಜ್ಜಾಗಿ ನೀನು, ಬಾ ತಣಗ ಬಾ ನೀನು ಸಂಜೆ ಮುಂದೆ ಬಂದ್ಬಿಡ ನೀ ಅಂತೇಳಿ ಹೊಕ್ಕನ. ಅಯ್ಯ ನನ್ನ ಮಗಳ ಗುಡ್ದಂತಕಿ ನಿಮ್ಮ ಓದಾಳೆ ಇನ್ನು, ಹಾಂ ನಾ ಏನು ಸತ್ತಿಲ್ಲ ಇನ್ನೂ, ಅದ ನಿಂಗೆ ಗಟ್ಟಿಗದ ನಿಂಗೆ ಗುಣ್ಕಲಾಗೇನಿ, ನೀ ಯಾಕೆ ಎದುರಾಕತ್ತಿದ್ದಿ? ನಿಮ್ಮ ಅಣ್ಣ ಊರಾಗಿದ್ದಿದ್ರ ಎಲ್ಲ ಮತ್ತೆ ಸೂತ್ ಮಾಡ್ತಿದ್ದ. ಈಗ ಒಬ್ಬರ ಕೈ ಅಂತ ರೊಕ್ಕ ಬರ್ಬೇಕಂದ್ರ ಹಂಗ ಅಲ್ಲಿ ನೋಡು, ಅದ್ರಾಗ ದೊಡ್ಡ ಅಮೌಂಟ್ ಆಕತಿ, ಸಣ್ಣ ಅಮೌಂಟ್ ಆದ್ರೆ ಹೆಂಗಾರ ಮಾಡಿ ತಕ್ಕೋಬೋದು. ಅದು ಇದು ಹಂಗ ಹಿಂಗ ಅಂತ ಹೇಳ್ತಾರ. ಈಗ ನೋಡು ಬ್ಯಾಂಕ್ ಮ್ಯಾನೇಜರ್ಗೆ ಫೋನ್ ಮಾಡಿದ್ದೆ ನಾನು, ನಮಗೆ ಅರ್ಜೆಂಟ್ ಬೇಕಾಗ್ಯಾವ್ರಿ ಈ ಸರ ಮತ್ತೆ ಕೊಡ್ರಿ ಅಂತೇಳಿ. ಅವ್ರು ನಾಳೆ ಎಷ್ಟೊತ್ತಿದ್ರು ಬರ್ರಿ ಕೊಡ್ತಾನೆ ಅಂತ ಹೇಳ್ಯಾರ. ಮತ್ತೆ ಹಳೆಂದ್ರಿಗೆ ಫೋನ್ ಹಚ್ಕೊಡು, ನಾ ಮಾತಾಡ್ತಾನಂತ. ನೀನು ತವ್ರ ಮನೆಗೆ ಯಾಕೆ ಬರ್ಬೇಕು ಹಂಗ ಹಿಂಗಂತ ಯಾಕೆ ಅನ್ಕೊಳಕತ್ತಿದ್ದಿ? ಹ್ಞೂ ಯಾರ್ದಾರ ಮನಿನ? ನಿನ್ನ ಮನಿ, ನಿನ್ನ ಮನಿ ನೀ ಕಷ್ಟ ಬಂದ ಬಂದ್ರ ಯಾರೇನಂತಾರ ನಿನಗ? ಅದು ಬಿಟ್ಟು ನಾದ ನಿಲ್ಲಿಲ್ಲ, ನಾ ಇರ್ಬೇಕಾರೆ ಯಾಕೆ ನೀ ಎದರ್ತಿ? ನೀ ಅದಿ ಅಂತವ, ನಾನು ಈ ಮನಿ ಹೊಸಲ ದಾಟಿದ್ದೆ, ನೀ ಇಲ್ಲಿಲ್ಲ ಅಂದ್ರೆ ನಾ ಯಾಕೆ ಬರಕ್ ಹೋಗಿದ್ದೆ? ನನಗ ತವ್ರ ಮನೆ ಐತ್ ಬಿಡ ಅನ್ನೋದ ನಿನ್ನಿಂದ ನನಗೂ ಈಗ ಅರ್ಥ ಆತ. ಒಂದಿಟ್ಟು ಕಷ್ಟ ಬಂದ್ರೆ ಯಾರು ನಮ್ಮ ಕೈ ಹಿಡಂಗಿಲ್ಲ ಅಂತೇಳಿ ಈಗೆಲ್ಲ ತಿಳಿತ್ ನೋಡ್ ನನಗೆ. ಅದ ನಮ್ಮರ್ ಯಾರು ತಮ್ಮರ್ ಯಾರು ಅಂತೇಳಿ ಕಷ್ಟ ಬಂದಾಗ ತಿಳಿತೈತಂತ ನನಗೂ ಈಗ ಅರ್ಥ ಆತ. ಅತ್ಯಾರ ಊಟಕ್ಕೆ ಬರ್ರಿ, ತಾಟ ಚಟನಿ ಬಿಸಿ ರೊಟ್ಟಿ ಮಾಡೇನಿ, ಪಲ್ಯ ಎಲ್ಲ ಆಗೈತಿ, ರೆಡಿ ಆಗೈತಿ, ಬರ್ರಿ ಊಟ ಮಾಡ್ಬರ್ರಿ. ಅಲ್ಲ ನಿರ್ಮಲ, ನಾ ಏನ್ ಹೇಳಿದ್ದೆ ನಿನಗ? ಆ ಆಕಿಗೆ ಏನು ಅನ್ನಕ್ ಹೋಗ್ಬೇಡ, ಮಾತಾಡಕ್ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ, ಮತ್ ನೀ ಏನಂದ ಆಕಿಗೆ ನೋಡ ತಗೊಂತ ಕುಂತಾಳ ಈಗ ಆಕಿ. ಏನ್ ಊಟ ಮಾಡ್ತಿ ಏನ್ ತಾನ, ನೀನ ಮಾಡೋಗುವ ನೀನ ಉಣ್. ಅಯ್ಯ ಅತ್ಯಾರ, ಆಕಿ ನಿಮ್ಮ ಮಗಳು ಎಷ್ಟು ನಾಟಕ ಮಾಡತ್ತಾಳ ನಿಮ್ಗೆ ಇನ್ನೂ ಗೊತ್ತಿಲ್ರಿ. ಗೊತ್ತಾತ ಅಂತ ತಿಳ್ಕೊರಿ, ನೀವಾಕಿನ ಒದ್ದು ಹೊರಗೆ ಹಾಕ್ತೀರಿ ನೋಡಿ, ಅಷ್ಟು ನಾಟಕ ಮಾಡತ್ತಾಳ್ರಿ ತೆರಕಿ. ನೀವು ನಂಬಾಕತ್ತೀರಿ ಎಲ್ಲಾನು, ನಿಮ್ಗೆ ಏನು ಗೊತ್ತಿಲ್ಲ ಪಾಪ. ನಾನು ನಿಮ್ಮ ಇದ್ರಿಗೆ ಹೇಳಿದ್ನಿ ಅಂದ್ರೆ ನೋಡಿ ಈಗ ನೀವು ಬೇಕಂದ್ರೆ ಆಕಿನ ಹೊರಗೆ ಹಾಕ್ತೀರಿ ನೀವು. ಅಯ್ಯೋ ಹುಚ್ಚಿ, ನಿನಗೇನಾಗೈತೆ? ಆಕೆ ಯಾಕೆ ನಾಟಕ ಮಾಡ್ತಾಳ? ಅಲ್ಲ ಕಷ್ಟ ಐತಂತೆ ತವ್ರ ಮನೆ ಬಂದಾಳಕಿ, ನೀ ಹೆಂಗ್ ಮಾತಾಡ್ತೀಯ ನೀನು? ಯಾಕೆ ಅಷ್ಟಿಲ್ಲ ಏನಿಲ್ಲ ನೋಡ್ರಿ ಅತ್ತಾರ, ಸುಳ್ಳು ಸುಳ್ಳು ಆಕ್ಸಿಡೆಂಟ್ ಆಗೈತಿ, ಅದಾಗೈತಿ ಇದಾಗೈತಿ ಅಂತೇಳಿ ನಿಮ್ಮ ಇದ್ರಿಗೆ ರೊಕ್ಕ ವಸೂಲಿ ಮಾಡತ್ತಾಳ ನೋಡಕಿ. ನಿಮ್ದು ಇದ್ರದ್ದು ಹೊಲದ ರೊಕ್ಕ ಬಂದೈತಿ ಗೊತ್ತಾಗೈತಿ ಆಕಿಗೆ, ಹೆಂಗೆ ಸುದ್ದತೈತೆ ಏನೋ, ಅದಕ್ಕೆ ಆ ರೊಕ್ಕ ಇಸ್ಕೋ ಸಂಬಂಧ ಇಷ್ಟು ನಾಟಕ ಮಾಡತ್ತ. ಬೇಕಂದ್ರೆ ಅವ್ರ ಮನೆಯವ್ರಿಗೆ ಫೋನ್ ಹಚ್ಚ್ರಿ, ಅವ್ರ ಗಂಟೆಗೆ ಫೋನ್ ಹಚ್ಚಿ ಕರ್ಯಾಕ ಕಳ್ಸ್ರಿ, ಅಣ್ಣರಿಗೆ ಬರ್ತಾರ ಅವ್ರು. ಬಂದ್ರಂದ್ರೆ ಎಲ್ಲ ಕೇಳ್ರಿ. ಅವ್ರು ಇವ್ರಿಗೆ ಬಾ ಬಾ ಅಂತೇಳಿ ಗಂಟು ಬಿದ್ದಾರಿ, ಆಗಲ್ಲ ನಾನು ಫೋನೇ ಮಾತಾಡ್ಬೇಕಾರೆ ಎಲ್ಲ ಕೇಳಿಸ್ಕೊಂಡೇನಿ. ಇವ್ರು ನೋಡಿದ್ರೆ ರೊಕ್ಕ ಇಸ್ಕೊಂಡು ಹೋಗ್ಬೇಕಂತ ಇಲ್ಲೇ ಕುಂತಾರ ನೋಡ್ರಿ ಅತ್ತಾರ. ಅಲ್ಲ ನೀ ಹೇಳುದು ಹೆಂಗ್ ನಂಬಕ್ ನಾ ಈಗ? ಹಾ ನನ್ನ ಮಗಳು ನಂಬ್ತಾನ ನಾನು, ನೀನ್ ಯಾಕೆ ನಂಬ್ಲಿ ಸೊಸಿನ? ಅಲ್ಲ, ನೀ ಅದು ಇಷ್ಟು ಹಿಂಗ ಒಮ್ಮಿಕಿಲೆ ಬಂದು ಹೇಳಾಕತ್ತಿ ಅಂತಂದ್ರೆ ನಿನಗೇನಾರ ಒಂದಿಟ್ಟು ಐತಿಲ್ಲ? ನನಗೆ ಹೇಳ್ಬೇಕನ್ಸೈತಿ ಹೇಳೇನಿ, ನಂಬುದು ಬಿಡುದು ನಿಮಗೆ ಬಿಟ್ಟಿದ್ದು. ಅಲ್ಲ, ಸೊಸಿನ ನಂಬ್ತೀರ, ಮಗಳ್ ನಂಬ್ತೀರ, ಯಾವ ಸಮಯದಾಗ ಯಾರು ನಂಬಕ ಅವ್ರನ್ನ ನಂಬಕ. ಒಂದೊಂದು ಸಮಯ ಒಂದೊಂಥರ ಬುದ್ಧಿ ಹೇಳ್ಕೊಡ್ತೈತ್ರಿ. ಏನ ಸೊಸಿನೂ ನಂಬುವಂಥದ್ದು ಬರ್ಬೋದು, ಮಗಳನ್ನೂ ನಂಬುವಂಥದ್ದು ಬರ್ಬೋದು, ಹೇಳಕ್ ಬರಂಗಿಲ್ಲ, ಟೈಮ್ ಹಿಂಗ ಇರ್ತೈತಿ ಅಂತ ಹೇಳಿ. ಅದ್ರಾಗ ನಿಮಗೆ ನಾ ಸಾಕ್ಷಿ ಸಮೇತ ತೋರಿಸ್ಬೋದು, ಅದು ದೊಡ್ಡದಲ್ಲ ನನಗೆ. ನನಗೆ ಒಂದಿನ ಟೈಮ್ ಕೊಡ್ರಿ ನೀವು, ಎಲ್ಲ ಪ್ರೂಫ್ ಸಮೇತ ಹಿಡಿದು ತೋರಿಸ್ತೇನೆ. ಈಕೆ ಎಷ್ಟು ನಾಟಕ ಮಾಡತ್ತಾಳೆ ಏನು ಅಂತೇಳಿ ನಿಮ್ಮ ಮಗಳೆಲ್ಲ ಹೊರಬೀಳ್ತೈತಿ. ಆತು ತಗೋ, ನೀ ಏನು ಮಾತಾಡತ್ತೀಯಲ್ಲ, ನಾನು ನಿನಗೆ ಟೈಮ್ ಕೊಡ್ತಾನಂತ. ಒಂದು ದಿನ ಟೈಮ್ ಕೇಳಿಯಲ್ಲ ತಗೋ. ಆ ಒಂದು ದಿನದೊಳಗ ನೀನೇನಾರ ನನಗೆ ಸಾಕ್ಷಿ ತಂದು ತೋರಿಸ್ತಿಲ್ಲ ಅಂತೇಳಿ ಇಟ್ಕೋ. ಇಲ್ಲ ಸಾಕ್ಷಿ ಸಮೇತ ನನ್ನ ಮಗಳು ಏನ ನಾಟಕ ಮಾಡತ್ತ ಅಂತ ಹೇಳತ್ತೀಯಲ್ಲ ನೀನು, ಅದೇನಾರ ಸುಳ್ಳು ಅಂತ ಗೊತ್ತಾತ ಅಂತಂದ್ರ ನಾನು ನಿನ್ನ ಹೊರಗೆ ಹಾಕುವಂತ ಪರಿಸ್ಥಿತಿ ಬರ್ತೈತಿ. ಯಾವ ಮಗನ್ನು ಕೇಳೋದಿಲ್ಲ, ಗಂಡನ್ನು ಕೇಳೋದಿಲ್ಲ, ಏನಿಲ್ಲ. ಮತ್ತೆ ಈ ಮಾತು ಮಾತ್ರ ನೆನ್ಪಿಟ್ಕೋರ ಇದನ್ನ. ಇಲ್ಲ ನನ್ನ ಮಗಳ ತಪ್ಪೈತಿ ಅಂತ ತಿಳ್ಕೊ, ನನ್ನ ಮಗಳನ್ನೂ ಹೊಳ್ ನೋಡ್ದಂಗೆ ಕೈ ಬಿಡ್ತಾನೆ ನಾನು. ಅವ್ವ, ಈಕೇನ ಏನು ಸಾಕ್ಷಿ ಹುಡುಕಾಳೆ ಇವ? ಅವ್ವ, ಈಕೆ ಹೇಳೋಕ್ಕಿಂತ ಮುಂಚೆ ನಾನು ನಮ್ಮ ಮುಂದೆ ಹೇಳ್ಬಿಡ್ಲೇನ? ತಡಿ ತಡಿ, ಹಂಗೆ ಬೇಡ. ಯವ್ವ, ನೀನು ನಿಮ್ಮ ಸೊಸಿ ಆರಾಮಿದ್ರಿ ಚಂದಾಗಿ, ಅತ್ತೆ ಸೊಸಿ ಬಂಗಾರದಂಗಿದ್ರಿ ಹಂಗ ಇರ್ರಿ. ನನ್ನ ಸಂಬಂಧ ನೀವು ಜಗಳ ಮಾಡಿ ಮಸುಳ ಅದು ಇದು ಒಂದಕ್ಕೊಂದು ಹೊಲಿಗೆರೆ ಆಗುತ್ತೆ ಬೇಡ. ನನ್ನ ಕಷ್ಟ ನಾ ಹೆಂಗಾರ ಪರಿಹರಿಸ್ಕೊಂತಾನಂತ ದೇವ್ರದನ ಒಂದು ಏನಾರು ದಾರಿ ತೋರಿಸೇ ತೋರಿಸ್ತಾನೆ. ನೀನು ಆಕಿ ಜಗಳ ಮಾಡಕ್ ಹೋಗ್ಬೇಡವ, ನನಗೆ ನೋಡೋದಾಗೋದಿಲ್ಲ ಇದನ್ನೆಲ್ಲ. ಹ್ಞೂ ಎಷ್ಟು ನಾಟಕ ಮಾಡ್ತಾಳ ನೋಡು ಹಂಗೆ. ಹ್ಞೂ ಎಷ್ಟು ನಾಟಕ ಇದ್ದಿತ್ತಿಕ್ಕಿದೆ ಅಲ್ಲ. ಈಕಿ ನಾಟಕಿಗೆ ಎಲ್ಲರ ಪಿಕ್ಚರ್ನಾಗರ ಅಥವಾ ಧಾರಾವಾಹಿಗಾರ ಪ್ರೈಸ್ ಕೊಡ್ತಿದ್ರು ನೋಡಿಕಿಗೆ. ಆ ಇದ್ರ ವಿಲನ್ ಪಾಠ ಇರ್ತೈತಲ್ಲ, ಅದನ್ನ ಕೊಟ್ಟಿದ್ರೆ ಮಸ್ತ್ ಸೂಟ್ ಆಕೈತೆ ನೋಡಿಕಿ. ಎಂಥ ನಾಟಕ ಏನು ತಾನ ಅಲ್ಲ, ತಾಯಿಗೆ ಬಿಡಲ್ಲ ನೋಡಿಕಿ. ಎಷ್ಟು ನಾಟಕ ಮಾಡ್ತಾಳೆ, ಎಷ್ಟು ಮಳೆ ಮಾಡ್ತಾಳೆ, ಎಲ್ಲ ಹೊರಬಿಡ್ತೀನಿ ತಡಿ, ನೀನು ಮಾಡ್ತಾನೆ ನಿನ್ನ ಮಜ್ಜ. ಏನದೆ ಗುಣ ಗುಣ ಪಿಸು ಪಿಸು ಆ ಮಾತಾಡಂಗಿದ್ರೆ ಜೋರಾಗರ ಮಾತಾಡ. ನೀ ಅಲ್ಲೇ ವಡ ವಡ ಅನ್ನಕ್ಕೆ ಹೋಗ್ಬೇಡ, ಜೋರಾಗಿ ಹೇಳು. ಏನಾದ್ರು ಮಾತಾಡ್ತಿದ್ರೆ ಜೋರಾಗಿ ಮಾತಾಡ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತಾನಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಸಪೋರ್ಟ್ ಮಾಡತ್ತೀರಿ, thank you so much ನಿಮ್ಗೆಲ್ಲರಿಗೂ. ಮತ್ತು ಕಮೆಂಟ್ ಹಾಕಕತ್ತೀರಿ, ಇನ್ನೂ ಲಾಂಗ್ ವಿಡಿಯೋ ಮಾಡ್ರಿ ಅಂತೇಳಿ. ಅದಕ್ಕೆ ನಾನು ಇವತ್ತು ಲಾಂಗ್ ವಿಡಿಯೋ ಮಾಡಿದ್ದೀನಿ, ನೋಡ್ರಿ, ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಪ್ಲೀಸ್. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಕೇಳ್ಕೊತಾನಂತ. ಹಂಗೆ ಯಾರ್ಯಾರೆಲ್ಲ ಕಮೆಂಟ್ ಹಾಕಿರಿ ಇವತ್ತು ನಿನ್ನೆ, ಅವ್ರಿಗೆಲ್ಲನೂ ತುಂಬ thank you, thank you so much.